T twenty cricket star Rinku Singh engagement ಆಯ್ತಾ? rinku singh ಮತ್ತು ಸಂಸದೆ ಪ್ರಿಯಾ ಸರೋಜ್ ವಿವಾಹ ನಿಶ್ಚಿತಾರ್ಥ ಆಗಿದೆ ಎಂಬ ಸುದ್ದಿ ವೈರಲ್ ಆಗ್ತಾ ಇದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರಂತೆ sixer king Rinku Singh. T twenty cricket star Rinku Singh engagement ಆಯ್ತಾ? rinku singh ಮತ್ತು ಸಂಸದೆ ಪ್ರಿಯಾ ಸರೋಜ್ ವಿವಾಹ ನಿಶ್ಚಿತಾರ್ಥ ಆಗಿದೆ ಎಂಬ ಸುದ್ದಿ ವೈರಲ್ ಆಗ್ತಾ ಇದೆ. ಇಬ್ಬರ ನಿಶ್ಚಿತಾರ್ಥದ ಸುದ್ದಿಯನ್ನು ಅಲ್ಲಗೆಳೆದ ಪ್ರಿಯಾ ಸರೋಜ್ ತಂದೆ Toofani Saroj. T twenty cricket star Rinku Singh engagement ಆಯ್ತಾ? ಪ್ರಿಯಾ ಸರೋಜ್ ಹುಡುಗಿಯಂತೆ, ಹಾಗಂತೆ ಹೀಗಂತೆ ಅಂತ ಸುದ್ದಿಯೋ ಸುದ್ದಿ. ಕೃತಕ ಬುದ್ಧಿಮತ್ತೆ ಎಐ ಈ ಕಾಲದಲ್ಲಿ ಯಾರ ಹೆಸರನ್ನು ಯಾರ ಹೆಸರಿನ ಜೊತೆಗೆ ತಳಕು ಹಾಕ್ತಾರೆ ಎಂಬುದು ಗೊಂದಲದ ವಿಷಯವಾಗಿದೆ. ಹೀಗಿರುವಾಗ ಟೀಂ ಇಂಡಿಯಾದಲ್ಲಿ ನೆಲೆ ಕಂಡುಕೊಳ್ಳಲು ಯತ್ನಿಸುತ್ತಿರುವ ಐಪಿಎಲ್ ತಾರೆ rinku singh ಹೆಸರು ಮುನ್ನೆಲೆಗೆ ಬಂದಿದ್ದರಲ್ಲಿ ಅಚ್ಚರಿಯೇನೂ ಇಲ್ಲ. ಚುಟುಕು ಕ್ರಿಕೆಟ್ ತಿಳಿದವರಿಗೆ rinku singh ಅನ್ನು ಪರಿಚಯ ಮಾಡಿಕೊಡಬೇಕಾದ ಅಗತ್ಯವಿಲ್ಲ. ಕೋಲ್ಕತ್ತಾ ನೈಟ್ ರೈಡರ್ಸ್ನ ಡ್ಯಾಶಿಂಗ್ ಬ್ಯಾಟರ್ ತನ್ನ ರಾಕ್ಷಸ ಹೊಡೆತಗಳಿಗೆ ಖ್ಯಾತ. ಅವರ ವಿವಾಹ ನಿಶ್ಚಿತಾರ್ಥದ ಬಗ್ಗೆ ಇದೀಗ ಸುದ್ದಿಯಾಗಿದೆ. ಅದು ಕಿರಿಯ ಸಂಸದೆಯೊಬ್ಬರ ಜೊತೆಗೆ. ಹೌದು, ಎಷ್ಟು ಮಂದಿಗೆ ನೆನಪಿದೆಯೋ ಇಲ್ವೋ, ಕಳೆದ ಲೋಕಸಭಾ ಚುನಾವಣೆ ವೇಳೆ ಪ್ರಿಯಾ ಸರೋಜ್ ಎಂಬ ಹೆಸರು ಬಹಳ ಓಡಾಡ್ತಾ ಇತ್ತು. ಸದ್ಯ ಇವರು ಸಂಸತ್ತಿನಲ್ಲಿರುವ ಎರಡನೇ ಅತಿ ಕಿರಿಯ ಸಂಸದೆ ಸಹ ಹೌದು. ಉತ್ತರ ಪ್ರದೇಶದ ಹಿರಿಯ ರಾಜಕಾರಣಿ, ಸಮಾಜವಾದಿ ಪಕ್ಷದ ಮೂರನೇ ಬಾರಿಯ ಸಂಸದ ಮತ್ತು ಹಾಲಿ ಶಾಸಕ ತೂಫಾನಿ ಸರೋಜ್ ಅವರ ಪುತ್ರಿ ಪ್ರಿಯಾ ಸರೋಜ್. ಸಾವಿರದ ಒಂಬೈನೂರ ತೊಂಬತ್ತೆಂಟರ ನವೆಂಬರ್ ಇಪ್ಪತ್ಮೂರರಂದು ಜನಿಸಿದ ಅವರು ದಿಲ್ಲಿ ವಿಶ್ವವಿದ್ಯಾಲಯದಲ್ಲಿ ಬಿಎ ಮತ್ತು ನೋಯ್ಡಾದಲ್ಲಿ ಎಲ್ಎಲ್ಬಿ ವ್ಯಾಸಂಗ ಮಾಡಿದ್ದಾರೆ. ಶಿಕ್ಷಣ ಮುಗಿಸಿದ ಬಳಿಕ ರಾಜಕೀಯ ಕ್ಷೇತ್ರಕ್ಕೆ ಧುಮುಕಿದ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮಚ್ಚಿ ಶಹರ್ ಕ್ಷೇತ್ರದಿಂದ ಕಣಕ್ಕಿಳಿದು ಬಿಜೆಪಿಯ ಭೋಲೆನಾಥ್ ಪ್ರಸಾದ್ ಸರೋಜ್ ಅವರನ್ನು ಮೂವತ್ತೈದು ಸಾವಿರದ ಎಂಟುನೂರ ಐವತ್ತು ಮತಗಳಿಂದ ಪರಾಭವಗೊಳಿಸಿದ್ರು. ಈ ಸಂದರ್ಭದಲ್ಲಿ ಆಕೆ ದೇಶದ ಎರಡನೇ ಅತ್ಯಂತ ಕಿರಿಯ ಸಂಸದೆ ಎಂದು ಫೇಮಸ್ ಆಗಿದ್ರು. ಇದೀಗ ಕ್ರಿಕೆಟರ್ rinku singh ಮತ್ತು ಸಂಸದೆ ಪ್ರಿಯಾ ಸರೋಜ್ ನಿಶ್ಚಿತಾರ್ಥ ನೆರವೇರಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ವೈರಲ್ ಆಗಿದೆ. ಈ ಬಗ್ಗೆ ಇದೀಗ ಪ್ರಿಯಾ ಸರೋಜ್ ಅವರ ತಂದೆಯೇ ಸ್ಪಷ್ಟನೆ ನೀಡಿದ್ದಾರೆ. rinku singh ಮತ್ತು ಪ್ರಿಯಾ ವಿವಾಹ ನಿಶ್ಚಿತಾರ್ಥ ಆಗಿಲ್ಲ. ಎರಡು ಕುಟುಂಬಗಳ ಮಧ್ಯೆ ಮಾತುಕತೆ ನಡೆದಿರುವುದು ನಿಜ, ಆದರೆ ಎಂಗೇಜ್ಮೆಂಟ್ ಆಗಿಲ್ಲ. ಪ್ರಿಯಾ ಸರೋಜ್ ಈಗಾಗಲೇ ಕೆಲಸ ಕಾರ್ಯಗಳ ಮೇಲೆ ತಿರುವನಂತಪುರ ತೆರಳಿದ್ದಾರೆ ಎಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಟಿ ಟ್ವೆಂಟಿ ಸ್ಪೆಷಲಿಸ್ಟ್ ಬ್ಯಾಟರ್ ಆಗಿರುವ ಉತ್ತರ ಪ್ರದೇಶ ಮೂಲದ rinku singh ಅವರು ಭಾರತ ತಂಡದ ಪರ ಮೂವತ್ತು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿದ್ದು ಇಪ್ಪತ್ತೆರಡು ಇನ್ನಿಂಗ್ಸ್ಗಳಿಂದ ನಲವತ್ತಾರು ಪಾಯಿಂಟ್ ಒಂಬತ್ತು ಸರಾಸರಿಯಲ್ಲಿ ಐನೂರ ಏಳು ರನ್ ಗಳಿಸಿದ್ದಾರೆ. ಮಧ್ಯಮ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಇಳಿಯುವ ಅವರು ಕೋಲ್ಕತ್ತಾ ನೈಟ್ ರೈಡರ್ಸ್ನ ಮ್ಯಾಚ್ ವಿನ್ನರ್ ಆಗಿ ಗುರುತಿಸಿಕೊಂಡಿದ್ದಾರೆ.
ಒಟ್ಟಿನಲ್ಲಿ ಇಬ್ಬರ ಕುಟುಂಬಗಳ ನಡುವೆ ಮಾತುಕತೆ ನಡೆದದ್ದು ನಿಜ, ಆದರೆ ನಿಶ್ಚಿತಾರ್ಥ ಆಗಿಲ್ಲ ಎಂದು ಪ್ರಿಯಾ ಸರೋಜ್ ಅವರ ತಂದೆ ತೂಫಾನಿ ಸರೋಜ್ ಸ್ಪಷ್ಟನೆ ನೀಡಿದ್ದಾರೆ. ಕೃತಕ ಬುದ್ಧಿಮತ್ತೆ ಎಐ ಈ ಕಾಲದಲ್ಲಿ ಯಾರ ಹೆಸರನ್ನು ಯಾರ ಹೆಸರಿನ ಜೊತೆಗೆ ತಳಕು ಹಾಕ್ತಾರೆ ಎಂಬುದೇ ಗೊಂದಲದ ವಿಷಯವಾಗಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.